ಯಾವುದೇ ಕಾರಣಕ್ಕೂ ಇದು ಪ್ರಜಾಪ್ರಭುತ್ವ ವಿರೋಧಿ ನೀತಿ ಅಂತ ಹೇಳಿ ಬರೀ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನೀವು ನಿಲ್ಲಬೇಡಿ. ಇದು ಒಂದು ಹೋರಾಟ. ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ರಾಜ್ಯಪಾಲರ ವಿರುದ್ಧ ಒಂದು ಹೋರಾಟ. ಈ ಹೋರಾಟಕ್ಕೆ ಸಿದ್ದರಾಮಯ್ಯನವರೇ ಮುಂದಾಗಲಿ. ಕೇಜ್ರಿವಾಲ ದೆಲ್ಲಿಯಲ್ಲಿ ರಾಜೀನಾಮೆ ಕೊಡಲಿಲ್ಲ, ಜೈಲಿನಲ್ಲಿ ರಾಜೀನಾಮೆ ಕೊಡಲಿಲ್ಲ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬಾರ್ದು. ಅದು ವೈಯಕ್ತಿಕವಾಗಿ ಅಧಿಕಾರ ಉಳಿಸ್ಕೊಳ್ಳಿ ಅಂತಲ್ಲ, ರಾಜ್ಯಪಾಲರ ನೀತಿಯನ್ನು ಇಡೀ ಭಾರತ ದೇಶದಲ್ಲಿ ರಾಜ್ಯಪಾಲರಿಗೆ ಈ ರೀತಿ ಅಧಿಕಾರ ಕೊಡಬಾರ್ದು ಅಂಥೇಳಿ ಸಿದ್ದರಾಮಯ್ಯನವರು ನಿಲ್ಲಿ. ಜೈಲಿಗೆ ಹೋದರೂ ಹೋಗಲಿ, ಅಲ್ಲಿಂದ ಆಡಳಿತ ನಡೆಸಲೇಬೇಕು. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ಇದು ಸಿದ್ದರಾಮಯ್ಯನವರು ಅಂತಲ್ಲ, ಬೇರೆ ಯಾರೇ ಇರಲಿ. ಮತ್ತು ಸಿದ್ದರಾಮಯ್ಯನವರೀಗ ಮೊದಲಿದ್ದ ಸಿದ್ದರಾಮಯ್ಯನವ್ರ ಥರ ಇಲ್ಲ, ಕುಗ್ಗೋಗಿದ್ದಾರೆ. ಅದಕ್ಕೆ ಸುತ್ತಮುತ್ತ ಅವರ ಸ್ನೇಹಿತರುಗಳೇ, ಮಂತ್ರಿಗಳು ಏನು ಕಿತ್ತಾಡ್ತಾ ಇದ್ದಾರೆ, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಆಗಬೇಕು. ಸರಿಯಿಲ್ಲ, ಇದು ಗೌರವ ಅಲ್ಲ. ಸರ್ಕಾರದ ಒಬ್ಬರು ಮುಖ್ಯಮಂತ್ರಿ ಇರುವಾಗ ಅವರ ಅಧಿಕಾರದಲ್ಲಿ ಇಲ್ಲದೇ ಇದ್ದರೆ ನಾನು ನಾನು ಅಂತ ಹೇಳಿ, ಅವರು ಇರುವಾಗಲೇ ನೀವು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಹೊರಟ್ರೆ ಅದು ಮುಖ್ಯಮಂತ್ರಿಗೂ ಅಗೌರವ.